ತನ್ನೊಲವಿನ ಪತಿಯೊಂದಿಗೆ ತುಂಬು ಸಂಸಾರ ನಡೆಸಿಕೊಂಡಿದ್ದ ನನಗೆ ಓ ದೇವರೇ, ಏಕೆ ಇಂತಹ ಶಿಕ್ಷೆ ಕೊಟ್ಟಿ ಎಂದು ಅವಳ ಮನ ಚೀರಿಡುತ್ತಿತ್ತು. ನೀವು ಜೀವನದಲ್ಲಿ ತುಂಬಾ ನೊಂದಿದ್ದೀರಿ, ನೀವು ಇನ್ನೆಂದೂ ಅಳಬಾರದು ಎಂದ ಅವನ ಸ್ವರಕ್ಕೆ ತಲೆ ಎತ್ತಿದಳು ಪ್ರಭಾ. ಅದುವರೆಗೂ ತಡೆಹಿಡಿದಿದ್ದ ಕಂಬನಿ ಅವಳಿಗರಿವಿಲ್ಲದಂತೆ ಜಾರಿದವು. ನಿಮಗೆ ಈ ಮದುವೆ ಒಪ್ಪಿಗೇನಾ? ಮಾತಾಡಿ ಪ್ರಭಾವರೇ, ನಿಮ್ಮ ಮನಸ್ಸಿನಲ್ಲಿ ಏನಿದ್ದರೂ ಹೇಳಿ, ಹೇಳಿ, ಸಂಕೋಚ ಯಾಕೆ? ನನಗೊಂದು ಮಗುವಿದೆ, ಅದು ನನಗೆ ಗೊತ್ತು, ಮೇಡಂ ಹೇಳಿದ್ದಾರೆ. ಅದನ್ನೆಲ್ಲ ತಿಳಿದ ನಂತರವೇ ನಾನು ಒಪ್ಪಿದ್ದು. ಈಗ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ. ನನ್ನ ಅಭಿಪ್ರಾಯ ಹೇಳುವ ಹಕ್ಕು ನನಗಿಲ್ಲ. ಯಾಕಿಲ್ಲ? ಖಂಡಿತ ಇದೆ. ಹೇಳಿ, ನೀವು ಇಷ್ಟು ದೊಡ್ಡ ಮನಸ್ಸು ಮಾಡಿ ಮದುವೆಯಾಗಲು ಮುಂದೆ ಬಂದಿರುವಾಗ ನನ್ನ ಒಪ್ಪಿಗೆಯ ಪ್ರಶ್ನೆಯೇ ಇಲ್ಲ. ಈ ಕಾಲದಲ್ಲಿ ವಿಧವೆಯರನ್ನು ಯಾರು ಮದುವೆಯಾಗ್ತಾರೆ ಎಂದು ಬಿಕ್ಕಿದಳು. ಕೊನೆಗೊಮ್ಮೆ ಎಚ್ಚೆತ್ತ ಅವಳೇ ಸೆರಗಿನಿಂದ ಕಣ್ಣು ಮೂಗನ್ನು ಒರೆಸಿಕೊಂಡಳು. ಅತ್ತು ಅತ್ತು ಸೊರಗಿದ ಕಂಗಳು, ಕೆಂಪೇರಿದ ಮುಖ. ಉಟ್ಟಿದ್ದು ತಿಳಿಗುಲಾಬಿಯ ಫಲವಾಯಿಲ್ ಸೀರೆ, ಆದರೂ ಅವಳು ಅವನಿಗೆ ಅನುಪಮ ಚೆಲುವೆಯಾಗಿ ಕಂಡಳು. ನೋಡಿ, ನೀವೆಂದೂ ಅಳಬಾರದು. ಇಲ್ಲಿಗೆ ಒಂದು ಅಧ್ಯಾಯ ಮುಗಿದುಹೋಯಿತು ಅಂದುಕೊಳ್ಳಿ. ಇನ್ನು ಮುಂದಿನ ಅಧ್ಯಾಯವನ್ನು ನಗುವಿನಿಂದಲೇ ಪ್ರಾರಂಭಿಸಿ. ಮನಸ್ಸಿನಲ್ಲಿ ಸಹಸ್ರಪಟ್ಟು ದುಃಖ ತುಂಬಿದ್ದರು ಅದನ್ನೆಲ್ಲ ಅಡಗಿಸಿ ಅವನಿಗಾಗಿ ನಕ್ಕಳು ಪ್ರಭಾ. ಆ ದಿನವೇ ಅವಳ ಅಣ್ಣ ಅತ್ತಿಗೆಗೂ ಪ್ರಸಾದನನ್ನು ಪರಿಚಯಿಸಿದರು ಇಂದಿರಾರಾವ್ರವರು. ಎಲ್ಲರೂ ಸೇರಿದಾಗಲೇ ಯಾವುದೊಂದು ನಿರ್ಧಾರವಾಗಿ ಬಿಡಲಿ. ಏನು ಹೇಳುತ್ತೀಯಪ್ಪ ಪ್ರಸಾದ್? ನನಗೇನೋ ಒಪ್ಪಿಗೆ, ಅವರ ಅಭಿಪ್ರಾಯ ಕೇಳಿ. ನಿಮ್ಮ ಹಿರಿಯರು ಒಪ್ಪಬೇಡವೇ? ನನಗೆ ತಂದೆ ತಾಯಿ ಯಾರೂ ಇಲ್ಲ. ಹತ್ತಿರದ ನೆಂಟರು ಅಂತ ಸೋದರಮಾವ ಒಬ್ಬರಿದ್ದಾರೆ. ಅವರ ಅಭ್ಯಂತರವೇನೂ ಇಲ್ಲ. ನಾನು ಒಪ್ಪಿದ ಮೇಲೆ ಮುಗಿಯಿತು. ಪ್ರಭಾ, ನೀನೇನು ಹೇಳುತ್ತೀಯಮ್ಮ? ಯೋಚನೆ ಮಾಡೋದಕ್ಕೆ ಟೈಮ್ ಬೇಕೇನೋ? ನಾನೇನು ಹೇಳಲಿಯಪ್ಪ, ನೀವೆಲ್ಲ ಹೇಗೆ ಹೇಳಿದರೆ ಹಾಗೆ. ನಾನೆಂದೋ ಯೋಚಿಸುವ ಶಕ್ತಿನೇ ಕಳೆದುಕೊಂಡು ಬಿಟ್ಟಿದ್ದೀನಿ. ನನ್ನ ನವೀನ್ಗಾಗಿ ನನ್ನ ಬಾಳು ಅಂದುಕೊಂಡಿದ್ದೆ. ಈಗ ನೀವೆಲ್ಲ ಬೇರೆ ತರಹ ದಾರಿ ತೋರಿಸುತ್ತಿದ್ದೀರಾ. ನನಗೆ ಏನು ಹೇಳೋದು ಅಂತಾನೇ ಗೊತ್ತಾಗುತ್ತಿಲ್ಲ. ನಿಮ್ಮ ನವೀನ್ ಇನ್ನು ಮೇಲೆ ನನ್ನ ಮಗ, ಸರಿ ತಾನೇ? ಮತ್ತೇನು ಯೋಚನೆ ಮಾಡಬೇಡಿ, ಧೈರ್ಯವಾಗಿ ಒಪ್ಪಿಗೆ ಕೊಡಿ ಎಂದ ಪ್ರಸಾದ್. ನಮ್ಮ ನವೀನನ ತಂದೆಗೆ 3 ಲಕ್ಷ ರೂಪಾಯಿ ಮೇಲ್ಪಟ್ಟು ಆಸ್ತಿಯಿದೆ. ಅದೆಲ್ಲ ಮುಂದೆ ಅವನಿಗೇ ಸೇರುತ್ತೆ. ಅವನ ಶಿಕ್ಷಣಕ್ಕೆ ಅಂತಲೂ ಅವನ ತಂದೆ 50,000 ರೂಪಾಯಿ ಹಣ ಇಟ್ಟಿದ್ದಾರೆ. ಅವನ ಹೆಸರಲ್ಲಿ ಬೇಕಾದಷ್ಟು ದುಡ್ಡು ಕಾಸು ಇಟ್ಟಿದ್ದಾರೆ. ಆದ್ದರಿಂದ ಆರ್ಥಿಕವಾಗಿ ನಿಮಗೆ ಅವನೆಂದೂ ಹೊರೆಯಾಗೊಲ್ಲ ಎಂದಳು ಪ್ರಭಾ. ಪ್ರಸಾದ್ ಆ ಮಾತಿಗೆ ಯಾವ ಭಾವವನ್ನೂ ವ್ಯಕ್ತಪಡಿಸಲಿಲ್ಲ. ಬಹುಶಃ ಅಂತಹ ಗಂಡನನ್ನು ಉಳಿಸಿಕೊಳ್ಳುವ ಸೌಭಾಗ್ಯವಿಲ್ಲದ ಪ್ರಭಾಳ ಹೀನ ಅದೃಷ್ಟಕ್ಕೆ ಮರುಗುತ್ತಿತ್ತೇನೋ. ಪ್ರಭಾ ಮಾತ್ರ ಮಗನ ತಲೆ ಸವರುತ್ತಿದ್ದಳು. ಮುಂದೊಂದು ತಿಂಗಳಲ್ಲಿ ಶುಭ ಮುಹೂರ್ತವೊಂದರಲ್ಲಿ ತಿರುಪತಿಯಲ್ಲಿ ಪ್ರಸಾದ್ ಪ್ರಭಾ ದಂಪತಿಗಳಾದರು. ಪ್ರಭಾಳ ಮನಸ್ಸು ಭೂತಕಾಲ ಮತ್ತು ವರ್ತಮಾನಗಳ ಮಧ್ಯೆ ತೂಗುಯಾಲೆಯಾಗಿತ್ತು. ಭವಿಷ್ಯದಲ್ಲಿ ಸುಖ ಕಾಣುವ ಒಂದೇ ಆಸೆಯಿಂದ ಧೈರ್ಯ ಮಾಡಿ ಹೊಸ ಬದುಕಿಗೆ ಹೆಜ್ಜೆ ಇರಿಸಿದ್ದಳು. ನವೀನ್ ತನ್ನ ತಂದೆ ಹೋದ ಮೇಲೆ ತಾತನನ್ನೇ ಹೆಚ್ಚಾಗಿ ಅಂಟಿಕೊಂಡಿದ್ದ. ಹೀಗಾಗಿ ತಾಯಿಯ ಮದುವೆಯ ಬಗ್ಗೆ ಅವನಿಗೆ ಏನೂ ಅರ್ಥವಾಗಿರಲಿಲ್ಲ.
ತಂದೆಯ ನೆನಪು ಮಸುಕು ಮಸುಕಾಗಿದ್ದರೂ ಅವರು ಆಗಾಗ ತನ್ನನ್ನು ಎತ್ತಿಕೊಂಡು ಎಲ್ಲೆಲ್ಲಿಗೂ ಕರೆದೊಯ್ಯುತ್ತಿದ್ದುದು, ಮುದ್ದಿಸುತ್ತಿದ್ದುದು, ಚಾಕ್ಲೇಟ್ ಕೊಡಿಸುತ್ತಿದ್ದುದು ಮಾತ್ರ ಅವನಿಗೆ ಜ್ಞಾಪಕವಿದೆ. ಅಪ್ಪ ಎಂದರೆ ತನ್ನನ್ನು ತುಂಬ ಮುದ್ದು ಮಾಡಿ ಬೇಕಾದ್ದನ್ನು ಕೊಡಿಸುವವರು ಎಂಬ ಭಾವನೆ. ಮದುವೆ ಮುಗಿಸಿಕೊಂಡು ಎಲ್ಲರೂ ಪ್ರಭಾಳ ಮನೆಗೆ ಬಂದಿಳಿದರು. ಹೊಸಬರೊಬ್ಬರು ತಮ್ಮ ಮನೆಗೆ ಬಂದುದನ್ನು ಕಂಡು ನವೀನ್ಗೆ ಆಶ್ಚರ್ಯ, ಜೊತೆಗೆ ಮಮ್ಮಿಯ ಜೊತೆಯಲ್ಲಿಯೇ ಇರುತ್ತಾರೆ, ಯಾರಿರಬಹುದು? ತಾಯಿಯನ್ನು ಕೇಳುವುದೇ ಸರಿಯೆಂದು ನಿರ್ಧರಿಸಿದ ಅವನು, ಮಮ್ಮಿ, ಆ ಅಂಕಲ್ ನಮ್ಮ ಮನೆಯಲ್ಲಿಯೇ ಇದ್ದಾರೆ ಅಲ್ವಾ? ಅವರು ಅಂಕಲ್ ಅಲ್ಲ ಕಣೋ, ನಿಮ್ಮ ಪಪ್ಪ. ಪಪ್ಪಾನ ಮಮ್ಮಿ? ಮತ್ತೆ ಮತ್ತೆ ನಿಮ್ಮ ಪಪ್ಪ ದೇವರ ಹತ್ತಿರ ಹೊರಟು ಹೋದರು ಅಂತ ಹೇಳಿದರು ಪಕ್ಕದ ಮನೆ ಅಜ್ಜಿ. ಹೋಗಿದ್ದರು, ಈಗ ಬಂದಿದ್ದಾರೆ. ನೀನು ಇನ್ನು ಮೇಲೆ ಅವರನ್ನ ಪಪ್ಪ ಅಂತ ಕರಿಬೇಟು. ಮಮ್ಮಿ, ನಮ್ಮ ಸ್ಕೂಲಲ್ಲಿ ಅರವಿಂದ್ ಇದ್ದಾನಲ್ಲ, ಅವನು ನಮ್ಮ ಪಪ್ಪ. ನನಗೆ ಕ್ಯಾಡಬರೀಸ್, ಜೆಮ್ಸ್ ಎಲ್ಲ ತಂದುಕೊಡ್ತಾರೆ, ಹೊಸ ಹೊಸ ಬಟ್ಟೆ ಹೊಲ್ಸಿಕೊಡ್ತಾರೆ. ನಿನಗೆ ಪಪ್ಪಾನೇ ಇಲ್ಲ ಅಂಟಿದ್ದ, ನನಗೂ ಈಗ ಪಪ್ಪ ಇದ್ದಾರೆ, ಕ್ಯಾಡಬರೀಸ್ ತಂದುಕೊಡ್ತಾರೆ ಅಲ್ವಾ? ಮಗನ ಮಾತಿನಿಂದ ಅವಳ ಕಂಗಳು ತುಂಬಿದವು. ಯಾಕಮ್ಮ ಅಳ್ತೀಯಾ? ಪಪ್ಪ ಬೈದ್ರಾ? ಇಲ್ಲಪ್ಪ ಮರಿ, ನಿನಗೆ ಎಲ್ಲ ತಂದುಕೊಡ್ತಾರೆ, ಅದಕ್ಕೆ ಹೊಸ ಪಪ್ಪಾನ ತಂದಿದ್ದು ಮರಿ ಎಂದು ಮಗನನ್ನು ರಮಿಸಿದಳು. ನವೀನ್ ನಿರ್ಯೋಚನೆಯಿಂದ ತಾಯಿಯ ಮಡಿಲಿನಲ್ಲಿ ಹುದುಗುಕೊಂಡ. ಅವಳು ಪ್ರೀತಿಯಿಂದ ಮಗನ ತಲೆ ಸವರಿದಳು. ಮದುವೆಯಾಗಿ 2 ದಿನಗಳು ಕಳೆದಿದ್ದವು. ಪ್ರಸಾದಿಗೆ ಎಲ್ಲಾದರೂ ಹನಿಮೂನ್ಗೆ ಹೋಗಬೇಕೆಂಬ ಆಸೆ. ಪ್ರಭಾ ಸ್ವಭಾವತಃ ವಾಚಾಳಿಯಲ್ಲ, ಎಷ್ಟು ಬೇಕೋ ಅಷ್ಟೇ ಮಾತು. ಅವಳಾಗಿಯೇ ಮುಂದುವರೆದು ಯಾವ ಆಸೆಯನ್ನು ವ್ಯಕ್ತಪಡಿಸುತ್ತಿರಲಿಲ್ಲ. ಪ್ರಭಾ, ಎಲ್ಲಾದರೂ ಟೂರ್ ಹೋಗೋಣವಾ, ಬೇಜಾರು ಎಂದ ಅವನನ್ನು ಬರಸೆಳೆಯುತ್ತಾ, ಎಲ್ಲಿಗೆ ಹೋಗೋದು? ಊಟಿಗೆ ಹೋಗೋಣ ಅಥವಾ ಮೈಸೂರು ಆದರೆ? ನವೀನ್, ಅವನು ನಿಮ್ಮತ್ತಿಗೆ ಜೊತೆ ಇರೋಲ್ವೇನೋ? ಯಾಕೆ ಮೌನವಾಗಿ ಬಿಟ್ಟೆ ಪ್ರಭಾ? ಅವನನ್ನು ಯಾರ ಜವಾಬ್ದಾರಿಯಲ್ಲೂ ಬಿಡೋದು ನನಗಿಷ್ಟವಿಲ್ಲ. ಪತ್ನಿಯ ಮಾತಿನಿಂದ ಅವನಿಗೆ ಕೋಪ ಬಂದರೂ ತಡೆದುಕೊಂಡ. ಒಂದಾಲ್ಕು ದಿನ ಮಗನನ್ನು ಬಿಟ್ರೆ ಅವನೇನು ಸವೆದು ಹೋಗುತ್ತಾಳೆಯೇ? ಇವಳದೇಕೋ ಅತಿ ಎನಿಸಿತು. ಆದರೂ ಕೋಪವನ್ನು ನುಂಗಿಕೊಂಡು, ಸರಿ, ಅವನನ್ನು ಕರೆದುಕೊಂಡು ಹೋಗೋಣ ಎಂದ ಗಂಭೀರವಾಗಿ. ಗಂಡನಿಗೆ ಅಸಮಾಧಾನವಾಗಿದೆ ಎಂಬುದರ ಅರಿವಾದರೂ ಅವಳು ಅದಕ್ಕೆ ಹೆಚ್ಚು ಮಹತ್ವ ಕೊಡದೆ ಸುಮ್ಮನಾದಳು. ಪ್ರಭಾಳಿಗೂ ಗಂಡನ ಮನದ ಅರಿವುಂಟು. ತನಗೆ ದಾಂಪತ್ಯ ಸುಖ ಎರಡನೇ ಬಾರಿಯಾದರೂ ಗಂಡನಿಗೆ ಮೊದಲನೆಯದಾದುದ್ರಿಂದ ಅವನಲ್ಲಿದ್ದ ಅತೀವ ಉತ್ಸಾಹ, ಹುರುಪನ್ನು ಗಮನಿಸಿದ್ದಳು. ಹಾಗೆಂದು ಹೆತ್ತ ಮಗನನ್ನು ಕಂಡವರ ಕೈಯಲ್ಲಿ ಒಪ್ಪಿಸುವುದೇ? ಅಂತೂ ಅವಳ ಹಠವೇ ಗೆದ್ದಿತು. ಮಗನೊಂದಿಗೆ ಹನಿಮೂನ್ಗೆ ಹೊರಟಳು. ನವೀನ್ಗಂತೂ ತುಂಬ ಉತ್ಸಾಹ. ತಂದೆ ತಾಯಿಯೊಂದಿಗೆ ಮೊದಲ ಬಾರಿಗೆ ಹೊರಗೆ ಹೋದುದ್ರಿಂದ ಏನೋ ಸಡಗರ. ಕಂಡಿದ್ದೆಲ್ಲ ಬೇಕು. Ice cream, Torino, Cadbury's, fruit salad ಒಂದೇ ಎರಡು, ಎಲ್ಲ ದುಬಾರಿಯದೇ. ಅವನು ತಂದೆಯೆಂಬ ಸಲಿಗೆಯಿಂದ ತನ್ನ ಬೇಡಿಕೆಗಳೆಲ್ಲ ಪ್ರಸಾದನ ಮುಂದಿಟ್ಟಾಗ ಪ್ರಭಾ ಸಂಕೋಚದಿಂದ ಹಿಡಿಯಾಗುತ್ತಿದ್ದಳು. ನವೀನ್, ಸಾಕು, ಅದಷ್ಟು ಕೇಳಿಯಾ ಎಂದು ಮಗನನ್ನು ಗದರಿದ್ದಳು. ಕೇಳಲಿ ಬಿಡು ಪ್ರಭಾ, ಮಗು ಅದಕ್ಕೇನು ಗೊತ್ತಾಗುತ್ತೆ?
ನಿನಗೇನು ಬೇಕೋ ತಿನ್ನು ಮರಿ ಎಂದು ಕೊಡಿಸಿದ್ದ. ಗಂಡನ ಆ ಮಾತಿನಿಂದ ಹಗುರವಾಗಿ ಉಸಿರೆಳೆದಳು ಪ್ರಭಾ. ಮಗು ಕೇಳಿದ್ದನ್ನು ಕೊಡಿಸುವುದರಲ್ಲಿ ಅವನಿಗೆಂದೂ ಬೇಸರವಿಲ್ಲ. ಆದರೆ ಪ್ರಸಾದ್ನದು ಒಂದು ರೀತಿಯ ಸ್ವಭಾವ. ತಾನು ಹೇಳಿದ ಹಾಗೆ ಕೇಳಬೇಕು. ವಿಧೇಯತೆಯಿಂದಿದ್ದರೆ ಪ್ರಾಣವನ್ನೇ ಬೇಕಾದರೂ ಕೊಟ್ಟಾನು, ಇಲ್ಲದಿದ್ದರೆ ರೌದ್ರಾವತಾರ ತಾಳಿಬಿಡುತ್ತಿದ್ದ. ಪ್ರೇಕ್ಷಣೀಯ ಸ್ಥಳಗಳೆಲ್ಲ ಸುತ್ತಿ ಬಂದರು. ಟೂರ್ ಚೆನ್ನಾಗಿಯೇ ಆಯಿತು. ಆದರೆ ಮಧ್ಯೆ ಮಧ್ಯೆ ನವೀನ್ ಎಷ್ಟೋ ಗಲಾಟೆ ಮಾಡಿಬಿಡುತ್ತಿದ್ದ. ಪ್ರಭಾಳೊಬ್ಬಳೇ ಅವನನ್ನು ಎತ್ತಿಕೊಳ್ಳಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗಾಗಿ ಪ್ರಸಾದ್ ಸಹ ಎತ್ತಿಕೊಳ್ಳಬೇಕಾಗುತ್ತಿತ್ತು. ಹೆಂಡತಿಯೊಂದಿಗೆ ಸಂತಸವಾಗಿ ಕಾಲ ಕಳೆಯಬೇಕೆಂದು ಬಯಸಿ ಬಂದಿದ್ದ ಅವನಿಗೆ ಈ ಹಠ ಮಾತ್ರ ಬೇಸರ ತರಿಸಿತು. ಆದರೂ ಪ್ರಾರಂಭದಲ್ಲಿಯೇ ಮಗುವನ್ನು ಬೈದರೆ ಅದು ತನಗೆ ಹೊಂದಿಕೊಳ್ಳಲಾರದೆಂದು ಸುಮ್ಮನಾಗಿದ್ದ. ಅವರಿಬ್ಬರೂ ಮನೆಗೆ ಬಂದ ನಂತರ ಮಗಳ ಕಳೆ ತುಂಬಿದ ಮುಖವನ್ನು ಕಂಡು ಅವಳ ತಂದೆ ಹಿಗ್ಗಿದರು. ಮತ್ತೊಮ್ಮೆ ಅವಳ ಹಣೆಯಲ್ಲಿ ಕುಂಕುಮವನ್ನು ನೋಡಲು ಸಾಧ್ಯವಿಲ್ಲವೆಂದೇ ಭಾವಿಸಿದ್ದರವರು. ಸೌಭಾಗ್ಯವನ್ನಿತ್ತ ಅಳಿಯನನ್ನು ಕಂಡು ಅವರಿಗೆ ಅಪಾರ ಹೆಮ್ಮೆ. ಆದರೆ ಆ ಸಂಜೆ ಅವರೊಂದಿಗೆ ಮಾತನಾಡುತ್ತಾ ಕುಳಿತ ಪ್ರಸಾದ್, ನಾನು ನಾಳೆ ಪ್ರಭಾಳನ್ನು ನನ್ನ ಮನೆಗೆ ಕರೆದುಕೊಂಡು ಹೋಗ್ತೀನಿ ಎಂದ. ಒಂದಾರ್ಕು ದಿನ ಹಾಯಾಗಿರಿ, ಈಗಲೇ ಏನವಸರ, ಇಲ್ಲ ಮನೆ ಹೇಗಿದ್ದರೂ ಇದೆ, ಇದೇ ಊರಲ್ಲೇ ಇರುತ್ತೀವಲ್ಲ, ಆಗಾಗ್ಗೆ ಬರ್ತಾ ಇರ್ತೀವಿ ಎಂದ. ಸರಿನಪ್ಪ, ಹಾಗೆ ಮಾಡಿ ಎಂದರು. ಮರುದಿನ ಔತಣದಡಿಗೆ ಮಾಡಿ ಅವಳಣ್ಣ ಅತ್ತಿಗೆ ಬೀಳ್ಕೊಟ್ಟರು. ಕೊನೆಯವರೆಗೂ ತಮಗೆ ಹೊರೆಯಾಗಿರುತ್ತಾಳೆಂದು ಭಾವಿಸಿದ್ದ ಅವಳ ಅತ್ತಿಗೆಗೆ ನಾದಿನಿ ಮರುಮದುವೆಯಾಗಿ ಹೋಗುತ್ತಿದ್ದುದು ಸಂತೋಷವೇ. ಅದಕ್ಕೆ ಔತಣದಡಿಗೆ ಮಾಡಿದ್ದಳು. ಗಂಡ ಹೆಂಡಿರಿಬ್ಬರೂ ಇಂದಿರಾರಾವ್ ದಂಪತಿಗಳಿಗೆ ನಮಸ್ಕರಿಸಿ ಹೊರಟರು. ಪ್ರಸಾದ್, ಹೆಂಡತಿನ ಆಗಾಗ್ಗೆ ಕರೆದುಕೊಂಡು ಬರ್ತಾ ಇರಪ್ಪ. ಬರದೇ ಇದ್ದೀನ ಮೇಡಂ, ನೀವೇ ತಾನೇ ನಮ್ಮ ಮದುವೆಯ ಕಾರಣಕರ್ತರು. ಅವನ ಮಾತಿಗೆ ಎಲ್ಲರೂ ಮನಸಾರೆ ನಕ್ಕರು. ಪ್ರಭಾ ಜೀವನದಲ್ಲಿ ಎರಡನೇ ಬಾರಿಗೆ ನೂರಾರು ಆಸೆಗಳನ್ನು ಹೊತ್ತು ಪ್ರಸಾದನ ಮನೆ ಪ್ರವೇಶಿಸಿದಳು. ಅಮ್ಮ, ಇದು ಪಪ್ಪಾ ಮನೇನಾ? ಮಗನ ಪ್ರಶ್ನೆಗೆ ನಕ್ಕ ಪ್ರಸಾದ್, ಏಕೋ ನವೀನ್ ಹಾಗಂತೀಯಾ? ಇನ್ನು ಮೇಲೆ ಇದೇ ನಿನ್ನ ಮನೆ. ಇಷ್ಟು ಚಿಕ್ಕ ಮನೇನಾ? ನಮ್ಮ ಪಪ್ಪನ ಮನೆ ಎಷ್ಟು ದೊಡ್ಡದಾಗಿತ್ತು ಗೊತ್ತಾ? ಮಗನ ಮಾತು ಪ್ರಭಾಳಿಗೆ ಕೇಳಿಸಲಿಲ್ಲ. ಏಕೋ ಅವಳು ರಾಜುವಿನ ಮನೆಗೆ ತಾನು ಹೋದಾಗ ನಡೆದ ಸಂಭ್ರಮ ಸಡಗರವನ್ನು ನೆನೆಸಿಕೊಳ್ಳುತ್ತಾ ಅನ್ಯಮನಸ್ಕಳಾಗಿದ್ದಳು. ಮನೆ ಚೆನ್ನಾಗಿದೆಯಾ ಪ್ರಭಾ? ಗಂಡನ ಮಾತಿಗೆ ಬೆಚ್ಚಿ ವಾಸ್ತವಕ್ಕಿಳಿದಳು. ಬೇಗ ಬಂದು ಪಾಯಸ ಅನ್ನಸಾರು ಮಾಡಿಬಿಡು ಎಂದ. ಆ ಕ್ಷಣ ಅವಳ ಮನ ಹಿಂದಕ್ಕೋಡಿತು. ನನ್ನ ಮನೆಯ ರಾಣಿಯಾಗಿ ಬಂದಿರೋ ನೀನು ಇವತ್ತೇ ಕೈ ಸುಟ್ಟುಕೊಳ್ಳಬೇಕಾ ಮರಿ? ಇವತ್ತು ಇಬ್ಬರು ಹೋಟೆಲಿಗೆ ಹೋಗೋಣ ಎಂದಿದ್ದ ರಾಜು ಮರೆಯಲ್ಲಿ ನಿಂತು ನಕ್ಕಂತಾಯಿತು. ಹೂ, ಏನಿದು ಯೋಚನೆ ಎಂದು ತಲೆಕೊಡವಿ ಕೆಲಸದಲ್ಲಿ ನಿರತಳಾದಳು. ಬೇಗ ಬೇಗನೆ ಅಡಿಗೆ ಮುಗಿಸಿ ಗಂಡ ಮಗನಿಗೆ ಬಡಿಸಿದಳು. ತಾನು ಊಟ ಮಾಡಿ ರೂಮಿಗೆ ಬಂದಾಗ ಅವನಾಗಲೇ ಹಾಸಿಗೆ ಹಾಸಿದ್ದ. ಡಬಲ್ ಕಾಟ್ ಇರಲಿಲ್ಲ, ಸಿಂಗಲ್ ಕಾಟ್ ಇಬ್ಬರು ಮಲಗುವಷ್ಟಿತ್ತು. ಆದರೆ ಮೂರು ಜನರಿಗೆ ಸಾಲುತ್ತಿರಲಿಲ್ಲ. ಹೀಗಾಗಿ ಒಂದು ಹಾಸಿಗೆ ಕೆಳಗೆ ಹಾಸಿದ್ದ.
ನವೀನ್ ಕೆಳಗೆ ಮಲಗಿಕೊಳ್ತಾನೆ, ನಾವಿಬ್ಬರು ಮಂಚದ ಮೇಲೆ ಮಲಗಿಕೊಳ್ಳೋಣ. ಹೂಹೂ, ನಾನು ಮಮ್ಮಿ ಹತ್ತಿರವೇ ಮಲಗಿಕೊಳ್ಳೋದು. ತಾಯಿಯ ಸೆರಗು ಹಿಡಿದು ನಿಂತ ನವೀನ್. ಅವನಿಗೆ ಮೊದಲಿನಿಂದಲೂ ನನ್ನ ಹತ್ತಿರವೇ ಇದ್ದು ರೂಢಿ. ಅವನೀಗ ದೊಡ್ಡವನಾಗಿದ್ದಾನೆ, ಎಳೆ ಮಗುವಲ್ಲ, ಅಲ್ಲೇ ಮಲಗಿಕೊಳ್ಳಲಿ ಮಮ್ಮಿ ಎಂದು ಜೋರಾಗಿ ಅಳತೊಡಗಿದ. ನಿರ್ವಾಹವಿಲ್ಲದೆ ಪ್ರಭಾ ಅವನಿಗೆ ನಿದ್ರೆ ಬರುವರೆಗೂ ಕೆಳಗೆ ಮಲಗಿಕೊಳ್ತೀನಿ ಎಂದು ಮಗನ ಪಕ್ಕ ಮಲಗಿದಳು. ಸುಮಾರು ಹೊತ್ತಾದರೂ ನವೀನ್ ನಿದ್ರೆ ಮಾಡುವ ಸೂಚನೆಯ ಕಾಣಲಿಲ್ಲ. ಕಥೆ ಹೇಳು ಎಂದು ದುಂಬಾಲು ಬಿದ್ದ. ಹೇಳಿದರೂ ಮಲಗಲಿಲ್ಲ. ಐದಾರು ಕಥೆ ಹೇಳಿ ಸುಸ್ತಾದಳು. ಪ್ರಸಾದ್ಗೆ ಹೆಂಡತಿಯ ಮೇಲೆ ತೀರ ಕೋಪ ಬಂದಿತ್ತು. ಮುಸುಗೆಳೆದು ಮಲಗಿದ್ದ. ಕೊನೆಗೊಮ್ಮೆ ನವೀನ್ ನಿದ್ರೆ ಹೋದಾಗ ತನ್ನ ಕೊರಳು ಸುತ್ತ ಬಳಸಿದ್ದ ಪುಟ್ಟ ಕೈಗಳನ್ನು ಮೆಲ್ಲನೆ ತೆಗೆದು ಮಂಚವೇರಿದಳು ಪ್ರಭಾ. ನಿದ್ದೆ ಬಂತೇನೋ? ನಿನ್ನ ಮಗನಿಗೆ ಬಂತಲ್ಲ, ನನಗೆ ಬಂದೆಷ್ಟು ಬಿಟ್ರೆಷ್ಟು, ನಿಂಗೇನು ನನ್ನ ಯೋಚನೆ ಇಲ್ಲವಲ್ಲ? ಯಾಕ್ರೀ ಹಾಗೆಲ್ಲ ಮಾತಾಡ್ತೀರಾ, ಮಗು ಅದಕ್ಕೇನು ಗೊತ್ತಾಗತ್ತೆ ಎನ್ನುತ್ತಾ ಮತ್ತಷ್ಟು ಹತ್ತಿರ ಸರಿದಾಗ ಹೆಂಡತಿಯ ಅತಿ ಸಾಮೀಪ್ಯ ಅವನ ಕೋಪವನ್ನು ಚದುರಿಸಿತು. ನನಗೆ ನಾಳೆ ರಜಾ ಮುಗಿಯುತ್ತೆ ಪ್ರಭಾ, ಆಫೀಸಿಗೆ ಹೋಗಬೇಕು. ನಿನಗೆ ಬೇಗ ಅಡಿಗೆ ತಿಂಡಿ ಮಾಡೋದು ಕಷ್ಟವಾಗಬಹುದು. ನನಗೆ ಅಭ್ಯಾಸ ಇದೆ ಬಿಡಿ, ನವೀನ್ನ ಸ್ಕೂಲಿಗೆ ಆಯಾನ ಗೊತ್ತು ಮಾಡೋಣ ಬಿಡು. ಮರುದಿನದಿಂದ ದಿನಚರಿ ಪ್ರಾರಂಭವಾಯಿತು. ಬೆಳಿಗ್ಗೆ ಎದ್ದು ಅಡಿಗೆ ತಿಂಡಿ ಮಾಡುವುದು, ಮಗುವನ್ನು ಸ್ಕೂಲಿಗೆ ರೆಡಿ ಮಾಡುವುದು, ಗಂಡನಿಗೆ ಎಲ್ಲವನ್ನು ಅಣಿ ಮಾಡುವುದು ಇತ್ಯಾದಿ. ನೋಡು ಪ್ರಭಾ, ನನಗೆ ಬರುವ ಸಂಬಳದಲ್ಲಿ ಸಂಸಾರ ತೂಗಿಸುವುದೇ ಕಷ್ಟ. ಹೀಗಿರುವಾಗ ಬರುವ ಸಂಬಳದಲ್ಲೇ ಚೊಕ್ಕವಾಗಿ ಸಂಸಾರ ಮಾಡಬೇಕು. ಕೆಲಸದವರನ್ನ ನೇಮಿಸಲು ಸಾಧ್ಯವಿಲ್ಲ. ನಿನಗೆ ಸ್ವಲ್ಪ ಕಷ್ಟವಾಗತ್ತೆ ಚಿನ್ನ. ಪರವಾಗಿಲ್ಲ ಬಿಡಿ, ನನ್ನ ಮನೆ ಕೆಲಸ ನನಗೇನು ಭಾರವಲ್ಲ. ನೀನು ಅಷ್ಟು ಹೊಂದಿಕೊಂಡರೆ ಸಾಕು. ನಮ್ಮದೇ ಒಂದು ಸ್ವಂತ ಮನೆ ಮಾಡಿ ಆದಷ್ಟು ಬೇಗ ನಿನ್ನನ್ನು ಸುಖವಾಗಿಡಬೇಕೆಂಬ ಆಸೆ ನನ್ನದು. ನೀನು ಇಷ್ಟರ ಮಟ್ಟಿಗೆ ಸಹಕರಿಸಿದರೆ ಸಾಕು. ಸಂಸಾರ ಅಂದ ಮೇಲೆ ಕಷ್ಟ ಸುಖ ಇಬ್ಬರಿಗೂ ಸೇರಿದ್ದೆ. ಪತ್ನಿಯ ಮಾತು ಕೇಳಿ ಸಂತೋಷಗೊಂಡ ಪ್ರಸಾದ್, ನಿನ್ನಂತಹ ಹೆಂಡತಿಯನ್ನು ಪಡೆದದ್ದು ನನ್ನ ಪುಣ್ಯ ಎಂದು ಪತ್ನಿಯನ್ನು ಮುತ್ತಿಸಿದ. ಹೂ, ಹೋಗಿ, ನನ್ನನ್ನು ತುಂಬಾ ಹೊಗಳ್ತೀರಿ ಎಂದು ಹುಸಿಕೋಪ ತೋರಿದಳು. ಮಗನನ್ನು ಶಾಲೆಗೆ, ಗಂಡನನ್ನು ಆಫೀಸಿಗೆ ಕಳುಹಿಸಿದ ನಂತರ ಸ್ವಲ್ಪ ಬಿಡುವು ಅವಳಿಗೆ. ತನ್ನ ಬಾಳಿನಲ್ಲಾದ ಬದಲಾವಣೆಗೆ ಅವಳೇ ಆಶ್ಚರ್ಯಪಡುತ್ತಿದ್ದಳು. ಪ್ರಸಾದ್ ನಿಜಕ್ಕೂ ಒಳ್ಳೆಯವರು. ರಾಜುವಿನಷ್ಟು ಬೆರೆಯದಿದ್ದರೂ ತನ್ನ ಮನಸ್ಸನ್ನಾದರೂ ಅರ್ಥ ಮಾಡಿಕೊಳ್ಳುತ್ತಾರಲ್ಲ ಎಂದು ತೃಪ್ತಿಯೆನಿಸಿತು. ಆ ಮಧ್ಯಾಹ್ನ ಅವಳನ್ನು ನೋಡಲೆಂದು ಇಂದಿರಾರಾವರವರು ಮನೆಗೆ ಬಂದರು. ಓ, ಬನ್ನಿ ಆಂಟಿ, ಬನ್ನಿ ಎಂದು ಆದರದಿಂದ ಸ್ವಾಗತಿಸಿದಳು. ಏನಮ್ಮ, ಸಂಸಾರವೆಲ್ಲ ಅಡ್ಜಸ್ಟ್ ಆಯಿತಾ? ಪ್ರಸಾದ್ ಹೇಗಿದ್ದಾರೆ? ನಿನ್ನನ್ನು ಸುಖವಾಗಿ ನೋಡಿಕೊಂಡಿದ್ದಾರಾ? ಎಲ್ಲ ನಿಮ್ಮ ಆಶೀರ್ವಾದ ಆಂಟಿ, ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಇವರು. ನಾನು ನೆಮ್ಮದಿಯಾಗಿದ್ದೀನಿ ಆಂಟಿ. ಏನೋ ದೇವರ ದಯೆ ನಿನಗೊಂದು ದಾರಿ ತೋರಿಸಿದ ಬಿಡು. ನಿಮ್ಮ ತಂದೆಗೂ ನಿನ್ನ ಮದುವೆಯಾದದ್ದು ವಯಸ್ಸಾದ ಕಾಲದಲ್ಲಿ ಯೋಚನೆ ತಪ್ಪಿದ ಹಾಗಾಯಿತು.